ಮೊಟ್ಟೆ ಕೊಟ್ಟರೆ ಮಕ್ಕಳನ್ನ ಶಾಲೆ ಕಳಿಸಲ್ಲ. ಮೊಟ್ಟೆಗೆ ವಿರೋಧ ಮಾಡ್ತಾ ಇರೋ ಪೋಷಕರು ಶಾಲೆ ಬಿಟ್ಟ ಮಕ್ಕಳು. ಶಾಲೆಯಲ್ಲಿ ಮೊಟ್ಟೆ ವಿವಾದ ಯಾಕೆ ನಡೀತಾ ಇದೆ ಅಂತ ಗೊತ್ತಾ? ಮೊಟ್ಟೆ ಬೇಯಿಸಿದ್ರೆ ಅಪವಿತ್ರ ಆಗುತ್ತಂತೆ. ಮಂಡ್ಯದಲ್ಲಿ ವಿದ್ಯಾರ್ಥಿ ಪೋಷಕರ ಹೊಸ ತಗಾದೆ ನಡೀತಾ ಇದೆ. ನಮಸ್ಕಾರ. ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ನೀಡಬೇಕು ಮತ್ತು ಕಲಿಕಾ ಸಾಮರ್ಥ್ಯವನ್ನು ಹೆಚ್ಚಿಸಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಮೊಟ್ಟೆ ವಿತರಣೆಯನ್ನು ಮಾಡೋದಕ್ಕೆ ಸರ್ಕಾರ ಆದೇಶವನ್ನು ನೀಡಿತು. ಅದರಂತೆಯೇ ವಾರದಲ್ಲಿ ಮೂರು ದಿನ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಶಾಲೆಗಳಲ್ಲಿ ಮೊಟ್ಟೆಯನ್ನು ನೀಡಲಾಗ್ತಾ ಇದೆ. ಆದರೆ ಅಲಕೇರಿ ಗ್ರಾಮದಲ್ಲಿ ಮೊಟ್ಟೆ ವಿತರಣೆಗೆ ಗ್ರಾಮಸ್ಥರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮೊಟ್ಟೆ ಏನಾದರೂ ನೀಡಿದ್ರೆ ಎಂಬತ್ತು ವಿದ್ಯಾರ್ಥಿಗಳನ್ನ ಶಾಲೆ ಬಿಡಿಸ್ತೀವಿ ಅನ್ನೋ ಬೆದರಿಕೆಯನ್ನ ಹಾಕ್ತಾ ಇದ್ದಾರೆ. ಹೌದು, ಸರ್ಕಾರಿ ಶಾಲೆಯಲ್ಲಿ ಮಧ್ಯಾಹ್ನದ ಬಿಸಿಯೂಟದಲ್ಲಿ ಮೊಟ್ಟೆ ವಿತರಣೆ ಮಾಡೋದಕ್ಕೆ ಗ್ರಾಮಸ್ಥರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಊಟದಲ್ಲಿ ಮೊಟ್ಟೆ ಏನಾದರೂ ಕೊಟ್ಟರೆ ಮಕ್ಕಳನ್ನ ಶಾಲೆ ಬಿಡಿಸ್ತೀವಿ ಅನ್ನೋ ಬೆದರಿಕೆಯನ್ನ ಹಾಕಿರೋ ಘಟನೆ ಮಂಡ್ಯ ಜಿಲ್ಲೆಯ ಆಲಕೇರಿಯಲ್ಲಿ ನಡೆದಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಮೊಟ್ಟೆ ವಿತರಣೆ ಗ್ರಾಮದಲ್ಲಿನ ದೀರ್ಘಕಾಲದ ಧಾರ್ಮಿಕ ರೂಢಿಗಳನ್ನು ಉಲ್ಲಂಘನೆ ಮಾಡುತ್ತೆ. ಶಾಲೆ ವೀರಭದ್ರೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಇರೋ ಕಾರಣ ದೇವಾಲಯದ ಆಸುಪಾಸಿನಲ್ಲಿ ಮೊಟ್ಟೆ ಬೇಯಿಸೋದು ಗ್ರಾಮದ ಸಂಪ್ರದಾಯಕ್ಕೆ ವಿರುದ್ಧ ಆಗಿದೆ ಅಂತ ಗ್ರಾಮಸ್ಥರು ವಾದವನ್ನ ಮಾಡ್ತಾ ಇದ್ದಾರೆ. ಶಾಲೆಯಲ್ಲಿ ನೂರ ಇಪ್ಪತ್ತು ವಿದ್ಯಾರ್ಥಿಗಳಿದ್ದಾರೆ. ಎಂಬತ್ತು ವಿದ್ಯಾರ್ಥಿಗಳು ಮೊಟ್ಟೆ ತಿನ್ನೋದಕ್ಕೆ ನಿರಾಕರಣೆ ಮಾಡಿದ್ದಾರೆ. ಶಾಲೆ ಆವರಣದಲ್ಲಿ ಮೊಟ್ಟೆ ಬೇಯಿಸೋದನ್ನ ಏನಾದರೂ ಮುಂದುವರಿಸಿದ್ರೆ ಆ ಎಂಬತ್ತು ಮಕ್ಕಳನ್ನ ಶಾಲೆಗೆ ಕಳಿಸೋದನ್ನ ನಿಲ್ಲಿಸ್ತೀವಿ ಅಂತ ವಿದ್ಯಾರ್ಥಿಗಳ ಪೋಷಕರು ಶಿಕ್ಷಕರಿಗೆ ಬೆದರಿಕೆಯನ್ನ ಹಾಕಿದ್ದಾರೆ ಅಂತ ವರದಿಯಾಗಿದೆ. ಶಾಲಾ ಆವರಣದಲ್ಲಿ ಮೊಟ್ಟೆಗಳನ್ನ ಬೇಯಿಸಲಾಗ್ತಾ ಇರೋದ್ರಿಂದ ನಾವು ನಮ್ಮ ಮಕ್ಕಳ ವರ್ಗಾವಣೆ ಪತ್ರವನ್ನ ಕೇಳಿದ್ದೀವಿ. ಮೊಟ್ಟೆ ನೀಡೋದು ನಮ್ಮ ಧಾರ್ಮಿಕ ನಂಬಿಕೆಗಳಿಗೆ ವಿರುದ್ಧ ಆಗಿದೆ. ಬದಲಿಗೆ ಬಾಳೆಹಣ್ಣನ್ನ ನೀಡುವಂತೆ ನಾವು ಶಾಲೆಯಲ್ಲಿ ವಿನಂತಿಯನ್ನ ಮಾಡಿದೀವಿ ಅಂತ ಪೋಷಕರಲ್ಲಿ ಒಬ್ರು ಹೇಳಿದ್ದಾರೆ. ಇನ್ನು ಮುಂದುವರೆದು, ನಾವು ಮೊಟ್ಟೆ ವಿತರಣೆಯನ್ನ ವಿರೋಧ ಮಾಡ್ತಾ ಇಲ್ಲ, ಬದಲಾಗಿ ಶಾಲೆಯಲ್ಲಿ ಬೇಯಿಸೋ ವಿಧಾನವನ್ನ ಮಾತ್ರ ನಾವು ವಿರೋಧ ಮಾಡ್ತಾ ಇದೀವಿ ಅಂತ ಪೋಷಕರು ಹೇಳಿದ್ದಾರೆ. ವರ್ಷಗಳಿಂದ ಪರಸ್ಪರ ಒಪ್ಪಂದವನ್ನ ಅನುಸರಿಸಲಾಗ್ತಾ ಇತ್ತು. ಅಲ್ಲಿ ಮೊಟ್ಟೆಗಳನ್ನ ತಿನ್ನದ ವಿದ್ಯಾರ್ಥಿಗಳಿಗೆ ಬಾಳೆಹಣ್ಣು ಅಥವಾ ಚಿಕ್ಕಿಯನ್ನ ನೀಡಿ ಮೊಟ್ಟೆಗಳನ್ನ ಶಾಲಾ ಸಿಬ್ಬಂದಿ ಮನೆಗೆ ತೆಗೆದುಕೊಂಡು ಹೋಗ್ಲಾಗ್ತಾ ಇತ್ತು ಅಂತ ಅವರು ಕೂಡ ಹೇಳಿದ್ದಾರೆ. ಆದ್ರೆ ಇದ್ದಕ್ಕಿದ್ದಂತೆ ನಮ್ಮನ್ನ ಕೇಳದೆ ಶಾಲೆಯ ಆವರಣದಲ್ಲಿ ಮೊಟ್ಟೆ ಬೇಯಿಸೋದನ್ನ ಪ್ರಾರಂಭ ಮಾಡಲಾಯಿತು ಅಂತ ಪೋಷಕರು ಆರೋಪ ಮಾಡಿದ್ದಾರೆ. ಶಾಲೆ ಸರ್ಕಾರಿ ನೀತಿಯನ್ನ ಮಾತ್ರ ಅನುಸರಿಸ್ತಾ ಇದೆ ಅಂತ ಹೇಳೋ ಮೂಲಕ ಪ್ರಾಂಶುಪಾಲರು ಪೋಷಕರನ್ನ ಮರುಪರಿಶೀಲಿಸೋ ಪ್ರಯತ್ನವನ್ನ ಮಾಡಿದ್ದಾರೆ. ಇನ್ನು ಓರ್ವ ವಿದ್ಯಾರ್ಥಿ ಮೊಟ್ಟೆ ಕೇಳಿದ್ರು ನಾವು ಅವುಗಳನ್ನ ಒದಗಿಸಬೇಕಾಗತ್ತೆ, ದಯವಿಟ್ಟು ಮೊಟ್ಟೆ ಮತ್ತು ಬಾಳೆಹಣ್ಣಿಗಿಂತ ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆಯನ್ನ ನೀಡಿ ಅಂತ ಪ್ರಾಂಶುಪಾಲರು ಹೇಳಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಶಿಕ್ಷಣ ಇಲಾಖೆ ಈಗ ಮಧ್ಯಸ್ಥಿಕೆಯನ್ನು ವಹಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ, ನಾವು ಶಿಕ್ಷಣ ಇಲಾಖೆ, ಶಾಲಾ ಮುಖ್ಯಸ್ಥರು ಮತ್ತು ಪೋಷಕರ ಜೊತೆಗೆ ಸಭೆಯನ್ನ ಕರೆದಿದ್ದೀವಿ, ಸಮಸ್ಯೆಯನ್ನ ಚರ್ಚೆ ಮಾಡಿ ಪರಿಹರಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ನೋಡಿದ್ರಲ್ಲ, ಮೊಟ್ಟೆ ಪೌಷ್ಟಿಕ ಆಹಾರ, ಮಕ್ಕಳ ಬೆಳವಣಿಗೆಗೆ ಮೊಟ್ಟೆ ತುಂಬ ಉಪಕಾರಿ. ಆದರೆ ಪೋಷಕರು ಮಕ್ಕಳ ಭವಿಷ್ಯ ಮತ್ತು ಆರೋಗ್ಯದ ಬಗ್ಗೆ ಚಿಂತೆ ಮಾಡದೆ ಮೌಢ್ಯದ ಹಿಂದೆ ಬಿದ್ದು ಬಾಳೆಹಣ್ಣು, ಮೊಟ್ಟೆ ಅಂತ ಹೇಳ್ತಾ ಇರೋದು ನಿಜಕ್ಕೂ ಕೂಡ ವಿಪರ್ಯಾಸ.